Hi friends, welcome back to my channel. ನಾನು ನಿಮ್ಮ ಚೈತ್ರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಸಾರಿ, ನಾನು ಆಸ್ಪತ್ರೆಯಲ್ಲಿದ್ದೀನಿ. ನನ್ನ ವಾಯ್ಸು ಸ್ವಲ್ಪ ನಿಧಾನಕ್ಕೆ ಕೇಳಿಸ್ತಿದೆ ಅನ್ಕೊತೀನಿ. ನನ್ನ ಜೊತೆ ಹೊರಗಡೆ ಇರೋದ್ರಿಂದ ಜೋರಾಗಿ ಮಾತಾಡೋಕ್ಕಾಗ್ತಿಲ್ಲ. ಇದು ಬಂದು ಭಾನುವಾರದ ವ್ಲಾಗು. ಭಾನುವಾರ ಮಧ್ಯಾಹ್ನದಿಂದ ಮಾಡ್ತಿರೋದು. ನಾನು ಮತ್ತು ನನ್ನ ತಂಗಿ ಬಿಟ್ಟು ಸಂಜೋಣ್ಣರ ಅಂಗಡಿಗೆ ಬ್ಲೌಸ್ ಅಳತೆ ಕೊಡೋಣ ಅಂತ ಹೋಗಿದ್ವಿ. ನಾನೇ ಫಸ್ಟ್ ಮಾಡಿದಂಥ ಆರಿ ವರ್ಕ್ ಇದು. ಹೆಂಗೆ ಬರುತ್ತೆ ಅಂತ ಗೊತ್ತಾಗಬೇಕಿತ್ತು. ಅದಕ್ಕೆ ಒಂದು ಮಾಡಿ ಅದನ್ನು ಅಳತೆಗೆ ಹೊಲಿಸಿದ್ರೆ ಗೊತ್ತಾಗುತ್ತೆ ಅಂತ ಸಂಜೋಣ್ಣನ ಹತ್ರ ಹೋಗಿದ್ದೆ. ಅಣ್ಣಂಗೆ ಕಾಲ್ ಮಾಡಿ ಕೇಳೋದಕ್ಕೆ ಏನು ಹಿಂದೆ ಮುಂದೆ ನೋಡಿದೆ, ಬಾರಮ್ಮ ನಾನು ಹೊಲ್ಕೊಡ್ತೀನಿ ಅಂತ ಹೇಳಿದ್ರು. ಸರಿ ಅಣ್ಣ ಆಯಿತು ಅಂತ ಹೇಳ್ಬಿಟ್ಟು ಹೊರಟೆ. ಅಣ್ಣಂಗೆ ತೋರಿಸ್ದೆ, ಅಣ್ಣ ಹೆಂಗೆ ಬಂದಿದೆ ಅಂತ. ಚೆನ್ನಾಗಿ ಮಾಡಿದೆ ಡಿಸೈನು, ಆದರೆ ಡೀಪ್ ಸ್ವಲ್ಪ ಜಾಸ್ತಿ ಇಟ್ಕೊ, ಸಣ್ಣ ಇರೋದ್ರಿಂದ ದಪ್ಪಾಗಿರೋರಿಗೆ ಸಾಕು 6 ಆದರೆ, ಸಣ್ಣ ಇರೋರಿಗಾದರೆ 7 ಇಡು ಅಂತ ಹೇಳಿದ್ರು. ಸರಿ ಅಣ್ಣ ಆಯಿತು ಇಟ್ಕೊತೀನಿ ಅಂತ ಹೇಳಿದೆ. ಡಿಸೈನು ಸ್ವಲ್ಪ ಸಿಂಪಲಾಗಿರೋದೇ ಮಾಡಿದ್ದೆ. ಆಮೇಲೆ ಚೈನ್ ಸ್ಟಿಚ್ಚು ಕೂಡ 2 ಇಡಬೇಡ 4 ಇಡು ಅಂತ ಹೇಳಿದ್ರು. ಸರಿ ಅಣ್ಣ ಆಯಿತು ಅಂತ ಹೇಳಿದೆ. ಇದೇ ನಾನು ಮಾಡಿದಂಥ ಡಿಸೈನು ಹೇಗಿದೆ ಅಂತ ಹೇಳಿ, ಹೇಗೆ ಬಂದಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಇನ್ನು ಯಾವುದೇ ಥರ ವೀಡಿಯೋಸ್ ಬೇಕು ಅಂದರೂ ನಂಗೆ ಕಮೆಂಟಲ್ಲಿ ಹೇಳಿದ್ರೆ ನಾನು ಮಾಡ್ತೀನಿ. ಇನ್ನು ಮುಂದೆ ಚೆನ್ನಾಗಿರೋ ವೀಡಿಯೋಸ್ ಹಾಕ್ತೀನಿ. ಆಮೇಲೆ ಸಂಜು ಅಣ್ಣನಿಂದು ಅವಳು ಬ್ಯಾಕ್ ಸೈಡ್ ಬಟನ್ನಿಂದ ಬ್ಲೌಸ್ ಅಳತೆಗೆ ತಂದಿದ್ಲು. ಅದು ಬೇಡ, ನಾನೇ ಸ್ವಂತ ಅಳತೆ ಹಿಡ್ಕೊತೀನಿ ಅಂತ ಹಿಡ್ಕೊಂಡು ಚೆನ್ನಾಗಿ ಅವ್ಳಿಗೆ ನಾನು ಆಲ್ಮೋಸ್ಟ್ ಮೈ ಅಳತೆನೇ ಕೊಟ್ಟು ನಾನು ಹೊಲಿಸ್ತೀನಿ. ಅಲ್ಲಿ ಎಲ್ಲ ಅಳತೆ ಎಲ್ಲ ಕೊಟ್ಟು ಮುಗಿಸಿ ಸಲೂನ್ಗೆ ಅಂತ ಬಂದ್ವಿ. ತುಂಬ ದಿನ ಆಗಿತ್ತು ನನ್ನ ತಂಗಿ ಹೇರ್ ಕಟ್ ಮಾಡಿಸ್ಬೇಕು, ನನ್ನ ಕೈಯಲ್ಲಿ ಆಗಲ್ಲ ಮೇಂಟೈನ್ ಮಾಡೋಕ್ಕೆ ಅಂತ ಹೇಳ್ತಿದ್ಲು. ಇವರೇ ಹೇರ್ ಕಟ್ ಮಾಡಿದ್ದು, ತುಂಬಾ ಫಾಸ್ಟಾಗಿ ಮಾಡಿದ್ರು. ನನಗೆ ಗೊತ್ತಿದ್ದಂಗೆ ಪಾರ್ಲರಲ್ಲೆಲ್ಲ ಬೆಳಗ್ಗೆ ನಾವೇನಾದರೂ ಹೋದರೆ ಇಲ್ಲಾಂದರೆ 1 ಅವರ್ ಅಲ್ಲೇ ಆಗಿಬಿಡುತ್ತೆ ಪಾರ್ಲರಲ್ಲೇ. ಈ ಸಲೂನಲ್ಲಿ ನಂಗೆ 15 to 20 ಮಿನಿಟ್ಸಲ್ಲೇ ಆಗೋಯಿತು. ಬೇಗನೆ ಮಾಡಿದ್ರು ಹೇರ್ ಕಟ್ಟನ್ನ. ಹೇಳಬೇಕು ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿಕೊಟ್ರು. ನಾನು ಥ್ರೆಡ್ಡಿಂಗ್ ಮಾಡಿಸ್ಬೇಕಾಗಿತ್ತು, ಅದಕ್ಕೆ ನಾನು ಕೂಡ ಥ್ರೆಡ್ಡಿಂಗ್ ಮಾಡಿಸ್ಕೊಂಡೆ. ಹೀಗೆ ಹಂಗೆ ಕಾಂಬೋ ಎಲ್ಲ ನೋಡ್ಕೊಂಡು ಬಂದ್ವಿ. ನೆಕ್ಸ್ಟ್ ಟೈಮು ಫಸ್ಟು ಹೋಗಿ ಚೆನ್ನಾಗಿರೋ ಹೆಡ್ ಮಸಾಜ್ ಮಾಡಿಸ್ಕೊಳ್ಳೋಣ ಅಂದ್ಕೊಂಡು ನಾನು ನನ್ನ ತಂಗಿ ಮಾತಾಡ್ಕೊಂಡು ಬಂದಿದ್ವಿ. ಫುಲ್ಲು ರಿಲೀಫ್ ಆಗಬೇಕು, ಆ ಥರ ಹೆಡ್ ಮಸಾಜ್ ಮಾಡಿಸ್ಕೊಂಡು ಬರೋಣ ಅಂತ. ತುಂಬಾ ಚೆನ್ನಾಗಿದೆ. ಕನಕಪುರದಲ್ಲಿ ಮೊದಲು ಇದೇ ಫಸ್ಟ್ನೇದು ಅನಿಸುತ್ತೆ ಸ್ಪಿನ್ ಸ್ಪಾ ಆಗಿರೋದು. ತುಂಬಾ ಚೆನ್ನಾಗಿ ಮಾಡಿದ್ರು. ಈ ಹುಡುಗ ಒಬ್ಬ, ಅಂದರೆ ಅವ್ರು ಕನ್ನಡವರಲ್ಲ, ನನ್ನನ್ನು ಹಿಂದಿಲೇ ಸ್ವಲ್ಪ ಸ್ವಲ್ಪ ಮಾತಾಡಿಸ್ತಿದ್ರು. ನನ್ನ ಮಗಳೂ ಅಷ್ಟೇ ತುಂಬ ಚೆನ್ನಾಗಿ ನಗಿಸ್ತಾಯಿದ್ರು.
ತುಂಬ ಚೆನ್ನಾಗಿ ಹೇರ್ ಕಟ್ ಮಾಡಿಕೊಟ್ಟಿದ್ರು ಅವರು. ಇವರು ಹೇರ್ ಡ್ರೈ ಮಾಡೋಕ್ಕೆ ಅಂತ ಬಂದಿದ್ದರು. ಎಲ್ಲ ಕಟ್ಟಿಂಗ್ ಆದಮೇಲೆ ನೋಡಿ ಯಾವ ಥರ ಇದೆ ಲುಕ್ಕು ಅಂತ. ತುಂಬಾ ಚೆನ್ನಾಗಿದೆ ಹೇರ್ ಲುಕ್ ಅಂತೂ. ನನಗಂತೂ ತುಂಬಾ ಇಷ್ಟ ಆಯಿತು. ಬೇಗ ಮಾಡಿದ್ರು, ಬೇಗ ಅದೊಂಥರ ಲುಕ್ಕೇ ಚೇಂಜ್ ಆಯಿತು ಅವಳದು ಫೇಸ್ಗೆ. ಆಮೇಲೆ ನನ್ನ ಮಗಳನ್ನ ಹುಡುಗ ಪಾಪ ಅವಳು ಓಡಾಡ್ತಿದ್ದಕ್ಕೆ ಬೀಳ್ತೀಯ ನೀನು ಅಂತ ಅಂದ್ಬಿಟ್ಟು ಅವಳನ್ನ ಒಂದು ಕಡೆ ಕೆತ್ತಿ ಕುಂಡ್ರಿಸ್ಬಿಟ್ರು. ಅವಳು ಇಳಿದ್ರೆ ತಿರ್ಗಿ ಹಿಡ್ಕೊತೀನಿ ಅಂತ ಹೇಳೋದಕ್ಕೆ ಅಲ್ಲೇ ಕೂತಿದ್ಲು, ಜಾಗ ಬಿಟ್ಟು ಚಿಕ್ಕಾಡ್ತಾನೆ ಇರಲಿಲ್ಲ ಅವಳು. ಹಾಗೆ ಅವಳು ಮುದ್ದು ಮುದ್ದಾಗಿ ಅಲ್ಲಿ ಕೂತ್ಕೊಂಡು ಹೆಂಗೆ ಆಡ್ತಿದ್ಲು ಅಂತ ನೋಡೋದು ತೋರ್ಸೋಕ್ಕೆ ಅಂತ ಒಂದು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ ಇದನ್ನ. ಹಾಗೆ ಮುಂದೆಗಡೆ ಫ್ರಂಟ್ ಹೇರ್ ಹೇಗೆ ಹಾಕೋಬೇಕು ಅಂತ ತೋರಿಸ್ತಾಯಿದ್ರು, ಚೆನ್ನಾಗಿ ಕಾಣಿಸ್ತಿತ್ತು. ನಾನು ಮಾಡಿಸ್ಬೇಕು ಅಂದ್ಕೊಂಡಿದ್ದೆ, ಆದರೆ ಆಗಲಿಲ್ಲ. ನನಗೆ ಲಾಂಗ್ ಹೇರೇ ಇವಾಗ ಇಷ್ಟ ಆಗ್ಬಿಟ್ಟಿದೆ, ಅದಕ್ಕೆ ಯಾಕೆ ಮಾಡ್ಸೋಕ್ಕೆ ಇಷ್ಟನೇ ಆಗ್ತಿರಲಿಲ್ಲ. ಬೇಡ ಮಾಡಿಸೋದು, ಮುಂದೆ ಫ್ರಂಟ್ ಕಟ್ ಒಂದು ಮಾಡಿಸ್ಕೊಳ್ಳೋಣ ಇನ್ಯಾವಾಗಾದರೂ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ಆಗ ನನಗೆ ಬಿಟ್ಟು ಬಾಣ್ತನದಲ್ಲಿ ಸ್ವಲ್ಪ ಕೂದಲು ಹೇರ್ ಫಾಲ್ ಜಾಸ್ತಿ ಆಯಿತು. ಆದ್ದರಿಂದ ನನಗೆ ಫ್ರಂಟಲ್ಲಿ ಹೇರ್ ಇಲ್ಲದೆ ಹೋಗಿರೋದ್ರಿಂದ ಫ್ರಂಟ್ ಹೇರ್ ಕಟ್ ಮಾಡಿಸೋಣ ಅಂದ್ಕೊಂಡಿದ್ದೀನಿ. ಒಂದು ಸೈಡ್ಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ನಾನೇ ಮಾಡ್ಕೊತಿದ್ದೆ. ನೋಡೋಣ ಈ ಸಲ ನಾನೇ ಮಾಡ್ಕೊಳ್ಳೋದಾ ಇಲ್ಲ ಸ್ಪಾಗ ಇಲ್ಲ ಪಾರ್ಲರ್ಗೆ ಹೋಗಿ ಮಾಡ್ಸೋದಾ ಅಂತ ಇನ್ನೂ ಗೊತ್ತಿಲ್ಲ. ಅಲ್ಲಿಂದ ತುಂಬಾ ಹೊಟ್ಟೆ ಹಶ್ವಾಗಿತ್ತು. ಬೆಳಗ್ಗೆನೂ ಕೂಡ ನಾನು ಮನೇಲಿ ಏನೂ ತಿಂದಿರಲಿಲ್ಲ. ನಾವು ಈ ಹೋಟ್ಲಿಗೆ ಬರೋಷ್ಟರಲ್ಲಿ 2 ಗಂಟೆ ಹತ್ತತ್ರ ಆಗಿ ಹೋಗಿತ್ತು. ಬೆಳಗ್ಗೆ ಉಪ್ಪಿಟ್ಟು ಅಂತ ಉಪ್ಪಿಟ್ಟೇನು ಈಗೀಗ ಇಷ್ಟನೇ ಆಗ್ತಿಲ್ಲ, ತಿನ್ನೋಕ್ಕಾಗಲ್ಲ ಅಂತ ಮನೆಗೆ ಬಂದು ಸಾರಿ ಅಲ್ಲಿಂದ ಹೋಟೆಲ್ಗೆ ಹೋಗಿ VS biryani ತಿಂದ್ಕೊಂಡು, ಇನ್ನೇನು ನಮ್ಮ ಕಲ್ಲಳ್ಳಿ ಜಾತ್ರೆ ಗಂಟ ನಾವು ತಿನ್ನೋಕ್ಕಾಗಲ್ಲ, ಇನ್ನೂ 3-4 ದಿನ ಏನಾದ್ರು ತಿನ್ನಲೇಬೇಕು ಅಂದ್ಬಿಟ್ಟು VS ಬಿರಿಯಾನಿಗೆ ಹೋಗಿ ಇಬ್ಬರು ಹಾಫ್ ಹಾಫ್ ಪ್ಲೇಟ್ ಬಿರಿಯಾನಿ ತೊಗೊಂಡ್ವಿ. ಹಾಗೆ ಒಂದು 100 ಗ್ರಾಮ್ ಚಿಕನ್ ಕಬಾಬ್ ತೊಗೊಂಡ್ವಿ. ತುಂಬಾ ಚೆನ್ನಾಗಿತ್ತು. ತುಂಬ ದಿನ ಆಗಿತ್ತು VSL ತಿಂದು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ VS biryani ಅಂದರೆ. ನಾನೀಗ ಆಸ್ಪತ್ರೆಯಲ್ಲಿರೋದ್ರಿಂದ ನನಗೆ ವಾಯ್ಸ್ ಬೇರೆ ಥರನೇ ಕೇಳಿಸ್ತಾ ಇರ್ಬೋದು. ನನಗೆ ಫ್ಯಾಮಿಲಿ ಪ್ಲ್ಯಾನಿಂಗ್ ಆಪ್ರೇಷನ್ ಮಾಡಬೇಕು ಅಂತ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ. ನನಗೆ ಐಡಿಯಾ ಇತ್ತು ಮಾಡಿಸ್ಲೇಬೇಕು ಅಂತ, ಅದಕ್ಕೆ ಏನಾದರೂ ಆಗಲಿ ಮಾಡಿಸ್ಬಿಡೋಣ ಅಂತ ನಾನು ಮಂಗಳವಾರ ಬಂದು ಎಲ್ಲ ಚೆಕಪ್ ಮಾಡಿಸ್ಕೊಂಡು ಬ್ಲಡ್ ಟೆಸ್ಟ್ಗೆಲ್ಲ ಕೊಟ್ಬಿಟ್ಟು ಹೋಗಿದ್ದೆ. ಆ ವಿಡಿಯೋನೂ ಕೂಡ ಇತ್ತು, ಈ ವಿಡಿಯೋದಲ್ಲೇ ಅಟ್ಯಾಚ್ ಮಾಡಿದ್ದೀನಿ, ನೋಡಿ ಹೇಗಿದೆ ಅಂತ. ಆಮೇಲೆ ತಿರ್ಗಾ ನನ್ನ ಶುಕ್ರವಾರ ಬಂದು ಅಡ್ಮಿಟ್ ಆಗೋಕೆ ಹೇಳಿದರು. ಇವಾಗ ನಾನು ಇಲ್ಲಿ ವಾಯ್ಸ್ ಓವರ್ ಕೊಟ್ಟು ಇದನ್ನು ಅಪ್ಲೋಡ್ ಮಾಡ್ತಿದ್ದೀನಿ, ಯಾಕಂದರೆ ಮನೇಲಿ ಕೊಡೋಕ್ಕೆ ಆಗಲಿಲ್ಲ. ಹಬ್ಬ ಇದ್ದದ್ರಿಂದ ನಾನು ವಾಯ್ಸ್ ಓವರ್ ಕೊಡೋಕ್ಕಾಗ್ತಿರ್ಲಿಲ್ಲ. ಅಲ್ಲಿಂದ ನಾವು ಗುರುಗೂ ಬಂಟುಗೆ ಬಟ್ಟೆ ತೊಗೊಬರೋಣ ಅಂತ ಬಂದ್ವಿ ಹಬ್ಬಕ್ಕೆ ಅಂತ. ಕಲ್ಲಳ್ಳಿ ಜಾತ್ರೆ ಅಲ್ವಾ, ಅದು ಬಟ್ಟೆ ತೊಗೊಬರೋಣ ಅಂತ ಬಂದ್ವಿ. ನಾನು ಕಲ್ಲಳ್ಳಿ ಜಾತ್ರೆದು ಕೂಡ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನನಗೆ ನನ್ನದೇ ಆದಂಥ ತಲೆನೋವಿತ್ತು. ಯಾಕಂದರೆ ಆಪ್ರೇಷನ್ ಮಾಡಿಸ್ಬೇಕಿತ್ತು, ಮಾರನೇ ದಿನಕ್ಕೆ ಬರೋಕ್ಕೆ ಹೇಳಿದ್ದಾರೆ. ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಇಲ್ಲೇ ನಾನು ಇದು ಬಂದು ಮಂಗಳವಾರ ಬೆಳಗ್ಗೆ ಎದ್ದು ಬೇಗ ಬೇಗ ರೆಡಿಯಾಗಿ ಆಸ್ಪತ್ರೆಗೆ ಹೊರಟಿದ್ದು ವೀಡಿಯೋ ಇದು. ಇನ್ನು ಆಸ್ಪತ್ರೆಯಲ್ಲಿ ವೀಡಿಯೋಸ್ಗಳು ಹಾಕ್ತೀನಿ. ಆಲ್ರೆಡಿ ನಾನು ಅಡ್ಮಿಟ್ ಆಗಿದ್ದೀನಿ.
ನಾಳೆಯಿಂದ ಇನ್ನೂ ಹೇಗೆ ಏನಾಯ್ತು ಎತ್ತಾಯಿತು ಅಂತ ನಾನು ವೀಡಿಯೋಸ್ ಮಾಡಾಕ್ತೀನಿ. ಇನ್ನು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ವೀಡಿಯೋಸ್ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ. ನಾನು ಇದ್ರ ಬಗ್ಗೆ ಏನಾಯಿತು ಎತ್ತಾಯಿತು ಅಂತ ಒಂದು ವೀಡಿಯೋ ಮಾಡಾಕ್ತೀನಿ. ಹೇಗಾಯಿತು, ಸಿಸೇರಿಯನ್ ಆದವ್ರಿಗೆ ಕರೆಂಟ್ ಆಪ್ರೇಷನ್ ಹೆಂಗೆ ಮಾಡ್ತಾರೆ ಅಂತ ಹೇಳ್ತೀನಿ ನಾನು. Thanks for the watching.